ಅಚ್ಚುಮೆಚ್ಚಿನ ನಮ್ಮೆಲ್ಲರ ಪ್ರೀತಿಯ ನಟ ಅಂದ್ರೆ ಅದುವೇ ವಿಜಯ ರಾಘು. ಯಾಕೆ ವಿಜಯ ರಾಘವೇಂದ್ರ ಎರಡನೇ ಮದುವೆ ಆಗ್ಬಾರ್ದು ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾರೆ. ಯಾಕೆಂದ್ರೆ ಅವರ ಒಂದು ಜೀವನದಲ್ಲಿ ನಡೆಯಬಾರದಂತ ಒಂದು ಘಟನೆ ನಡೀತು. ಆ ಒಂದು ಘಟನೆಯಿಂದಾಗಿ ತುಂಬಾನೇ ಕುಗ್ಗಿ ಹೋಗ್ತಾರೆ ವಿಜಯ ರಾಘು. ನಂತರ ಮಗ ಶೌರ್ಯ ಸಪೋರ್ಟ್ ಸಾಥಾಗಿ ನಿಲ್ತಾರೆ. ತುಂಬಾನೇ ನೋವುಗಳನ್ನ ಅನುಭವಿಸಿದ್ದಾರೆ. ಯಾಕೆಂದ್ರೆ ತುಂಬಾನೇ ಚಿಕ್ಕ ವಯಸ್ಸಿನಲ್ಲೇ ಸ್ಪಂದನ ಅವರು ಅಗಲಿಕೆ ಆಗುತ್ತೆ. ಈ ಕಡೆ ಮೇಘನ ರಾಜ್ ಅವರ ಪತಿ ಚಿರು ಅವರು ಕೂಡ ಹೋಗ್ತಾರೆ. ಅದು ಮೇಘನ ರಾಜ್ ಅವರು ತುಂಬಾ ಗರ್ಭಿಣಿ ಆಗಿದ್ದಂತ ಟೈಮಲ್ಲಿ ಇನ್ನೆಷ್ಟು ನೋವನ್ನ ತಿಂದಿರ್ಬೋದು. ರಾಯನ್ ಬಂದ ಮೇಲೆ ಮೇಘನ ರಾಜ್ ಅವರಿಗೆ ಒಂದ್ ಸ್ವಲ್ಪ ನೆಮ್ಮದಿ ಸಿಕ್ಕಿದಂತಾಯ್ತು. ಸೊ ಹೀಗಾಗಿ ಅಭಿಮಾನಿಗಳು ಈ ಒಂದು ಅಂದ್ರೆ ಇವರನ್ನ ನೋಡಿ ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಬಟ್ ಇಬ್ರು ಕೂಡ ಕೇವಲ ಆಪ್ತ ಸ್ನೇಹಿತರಷ್ಟೇ, ಅದನ್ನ ಬಿಟ್ರೆ ಬೇರೇನು ಕೂಡ ಇಲ್ಲ. ಇಬ್ರು ಕೂಡ ಹೊಂದಾಣಿಕೆ ಅಂದ್ರೆ ತುಂಬಾ ಅನ್ಯೋನ್ಯವಾಗಿ ಒಂದು ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಂಡ್ ಬಂದಿದ್ದಾರೆ ಇಷ್ಟು ವರ್ಷಗಳಿಂದ. ಆ ಒಂದು ಫ್ರೆಂಡ್ಶಿಪ್ ಇಲ್ಲ ಕೊನೆಯ ತನಕ ಇರೋ ತನಕ ಅವರು ಮಾಡ್ತಾರಂತೆ ಕೂಡ ತಿಳಿಸಿದ್ದಾರೆ. ನಾವಿಬ್ರು ಕೂಡ ಸ್ನೇಹಿತರು ಅಷ್ಟೇನೆ ಅಂತ. ಮೇಘನ ರಾಜ್ ಮತ್ತೆ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಬಗ್ಗೆ ಆಲೋಚನೆಯೂ ಸಹ ಮಾಡಿಲ್ಲ. ಈ ರೀತಿಯ ಒಂದು ಗಾಸಿಪ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಆದ್ರೆ ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಅಭಿಮಾನಿಗಳು ಕೆಲವೊಂದಿಷ್ಟು ಜನ ಈ ಒಂದು ಜೋಡಿನ ನೋಡಿ ಇಷ್ಟಪಟ್ಟು ಒಂದಾದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ ಗಳನ್ನ ಮಾಡ್ತಾನೆ ಇರ್ತಾರೆ.